Welcome back to Ayush and Akanksha YouTube channel. ಇತ್ತೀಚೆಗೆ ನನಗೆ ತುಂಬ ಜನರು ಕೇಳುವಂತಹ ಪ್ರಶ್ನೆ, ನನ್ನ ಮಲ್ಲಿಗೆ ಗಿಡಗಳ ಎಲೆಗಳು ಹಳದಿಯಾಗಿದೆ, ಏನು ಮಾಡಬೇಕು? ಈ ಪ್ರಶ್ನೆಗೆ ಇಂದಿನ ಈ ವಿಡಿಯೋದಲ್ಲಿ ನಾನು ಉತ್ತರವನ್ನು ನೀಡ್ತಾ ಇದ್ದೇನೆ. ಮೊದಲು ನಾನು ನನ್ನ ಮಲ್ಲಿಗೆ ಗಿಡಗಳನ್ನು ತೋರಿಸ್ತಾ ಇದ್ದೇನೆ ನೋಡಿ. ನನ್ನ ಮಲ್ಲಿಗೆ ಗಿಡಗಳ ಎಲೆಗಳು ಕೂಡ ಈಗ ಹಳದಿಯಾಗಿದೆ. ನೀವು ಇಲ್ಲಿ ನೋಡ್ತಾ ಇರಬಹುದು, ಎಲ್ಲ ಮಲ್ಲಿಗೆ ಗಿಡಗಳ ಎಲೆಗಳು ಹಳದಿಯಾಗಿದೆ. ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಮಲ್ಲಿಗೆ ಗಿಡಗಳ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಬೆಳಿಗ್ಗೆ ಇಬ್ಬನಿ ಅಥವಾ ಹನಿ ಬೀಳುವ ಕಾರಣದಿಂದಾಗಿ ಗಿಡದ ಎಲೆಗಳೆಲ್ಲ ಹಳದಿ ಬಣ್ಣಕ್ಕೆ ಬರ್ತದೆ. ಈಗ ಹಳದಿ ಬಣ್ಣಕ್ಕೆ ಬಂದಿರುವ ಗಿಡಗಳ ಎಲೆಗಳು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಪುನಃ ಹಸಿರು ಬಣ್ಣಕ್ಕೆ ಬರುತ್ತದೆ. ಮಲ್ಲಿಗೆ ಗಿಡಗಳ ಎಲೆಗಳ ಬಣ್ಣ ಹಳದಿ ಬಣ್ಣಕ್ಕೆ ತಿರುಗಲು ಇನ್ನೂ ಒಂದು ಕಾರಣ ಇದೆ. ಏನಂದರೆ ಪೋಷಕಾಂಶಗಳ ಕೊರತೆ. ನಾವು ಗಿಡದ ಬುಡಕ್ಕೆ ಹಾಕುವಂತಹ ಗೊಬ್ಬರಗಳು ಕಡಿಮೆಯಾದಾಗಲೂ ಕೂಡ ಗಿಡದ ಎಲೆಗಳು ಹಳದಿ ಬಣ್ಣಕ್ಕೆ ಬರ್ತದೆ. ಕಡಲೆ ಹಿಂಡಿ, ಬೇವಿನ ಹಿಂಡಿ, ದನದ ಗೊಬ್ಬರ ಇವುಗಳನ್ನು ನಾವು ತಿಂಗಳಿಗೆ ಒಮ್ಮೆ ಆದರೂ ಗಿಡದ ಬುಡಕ್ಕೆ ಹಾಕಬೇಕಾಗ್ತದೆ. ಗಿಡದ ಬುಡವನ್ನು ಚೆನ್ನಾಗಿ ಬಿಡಿಸಿಕೊಂಡು ನಂತರ ನಾವು ಗೊಬ್ಬರವನ್ನು ಹಾಕಬೇಕಾಗ್ತದೆ. ಈಗ ಗಿಡದಲ್ಲಿ ಎಲೆಗಳೆಲ್ಲ ಉದುರಿ ಹೋಗ್ತಾ ಇರ್ತದೆ. ಹಾಗೆ ಕೆಲವೊಂದು ಗೆಲ್ಲುಗಳು ಒಣಗಿ ಹೋಗ್ತಾ ಇರ್ತದೆ. ಅದನ್ನೆಲ್ಲ ನಾವು ಈ ರೀತಿಯಾಗಿ ತೆಗಿಬೇಕಾಗ್ತದೆ. ಅಲ್ಲಿ ಹೊಸ ಚಿಗುರುಗಳು ಬರ್ತದೆ ನೋಡಿ. ಹಾಗೆ ಗಿಡದ ಬುಡದಲ್ಲಿರುವ ಕಳೆ ಗಿಡಗಳನ್ನು ಕೂಡ ನಾವು ತೆಗಿಬೇಕು. ಅಲ್ಲಲ್ಲಿ ಒಂದೊಂದು ಈ ರೀತಿಯಾಗಿ ಗೆಲ್ಲುಗಳು ಒಣಗಿ ಹೋಗ್ತಾ ಇರ್ತದೆ. ಅದರಿಂದ ಏನು ಪ್ರಾಬ್ಲಮ್ ಆಗುವುದಿಲ್ಲ. ಆದರೆ ಗಿಡದಲ್ಲಿರುವ ತುಂಬ ಗೆಲ್ಲುಗಳು ಒಣಗಿ ಹೋಗ್ತಾ ಇದ್ದರೆ, ಹಾಗೆಯೇ ಗಿಡದಲ್ಲಿ ಚಿಗುರುಗಳು ಬರದೇ ಇದ್ದಲ್ಲಿ ನಾವು ಸ್ವಲ್ಪ ನೋಡಿಕೊಳ್ಬೇಕಾಗ್ತದೆ. ಈ ಗಿಡ ನೋಡಿ, ಈ ರೀತಿ ಆದರೂ ಕೂಡ ಹೊಸ ಚಿಗುರುಗಳು ಬರ್ತಾ ಇದೆ. ಹಾಗಾಗಿ ನಾನು ಟೆನ್ಷನ್ ಮಾಡಬೇಕಂತ ಇಲ್ಲ. ಈ ಸಮಯದಲ್ಲಿ ನಾವು ಬೆಳಗ್ಗೆ ಬೇಗನೆ ಗಿಡಗಳಿಗೆ ನೀರನ್ನು ಹಾಕಬೇಕಾಗ್ತದೆ. ಗಿಡಗಳ ಮೇಲೆ ಬಿದ್ದಂತಹ ಹನಿ ಸೂರ್ಯನ ಬೆಳಕು ಅದರ ಮೇಲೆ ಬಿದ್ದಾಗ ಒಣಗಿದಾಗ ಗಿಡಗಳ ಎಲೆಗಳು ಹಳದಿ ಬಣ್ಣಕ್ಕೆ ಬರ್ತದೆ. ಹಾಗಾಗಿ ನಾವು ಸೂರ್ಯನ ಬೆಳಕು ಗಿಡಗಳ ಮೇಲೆ ಬೀಳುವ ಮೊದಲೇ ಗಿಡಗಳಿಗೆ ನೀರನ್ನು ಹಾಕಬೇಕಾಗ್ತದೆ. ಗಿಡಗಳಿಗೆ ಅಂದರೆ ಗಿಡದ ಬುಡಕ್ಕೆ ಅಲ್ಲ, ಗಿಡದ ಎಲೆಗಳಿಗೆಲ್ಲ ಚೆನ್ನಾಗಿ ನೀರನ್ನು ಹಾಕಿ ಬಿದ್ದಿರುವ ಹನಿಯನ್ನೆಲ್ಲ ತೆಗಿಬೇಕಾಗ್ತದೆ. ನೀವು ಇಲ್ಲಿ ನೋಡ್ತಾ ಇರಬಹುದು ಗಿಡಗಳ ಎಲೆಗಳ ಮೇಲೆ ಎಷ್ಟೊಂದು ನೀರಿನ ಅಂಶ ಇದೆ ಅಂತ. ಇದು ಗಿಡಗಳಿಗೆ ನೀರನ್ನು ಹಾಕುವ ಮೊದಲೇ ತೆಗೆದಂತಹ ವಿಡಿಯೋ. ಇಲ್ಲಿ ಎಲೆಗಳ ಮೇಲೆ ಕಾಣಿಸ್ತಾ ಇರುವುದು ನೀರಲ್ಲ, ಬೆಳಗ್ಗೆ ಬಿದ್ದಂತಹ ಇಬ್ಬನಿ ಅಥವಾ ಹನಿ. ನನಗೆ ಬೆಳಗ್ಗೆ ಬೇಗನೆ ನೀರನ್ನು ಹಾಕಲಿಕ್ಕೆ ಹೊರಗಡೆ ಬರಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಕೆಲಸ ಇರ್ತದೆ. ಮಕ್ಕಳು ಶಾಲೆಗೆ ಹೋದ ನಂತರವೇ ನಾನು ಗಿಡಗಳಿಗೆ ನೀರನ್ನು ಹಾಕಲಿಕ್ಕೆ ಬರಬೇಕಾಗ್ತದೆ. ಹಾಗಾಗಿ ನನ್ನ ಗಿಡದ ಎಲೆಗಳೆಲ್ಲ ಹಳದಿಯಾಗಿದೆ ನೋಡಿ. ಈಗ ಬಿಸಿಲು ಬರ್ತಾ ಇದೆ.
ಎಲೆಗಳ ಮೇಲೆ ಬಿದ್ದಿರುವ ಹನಿಯನ್ನು ನಾವು ನೀರನ್ನು ಹಾಕದೆ ಹಾಗೆ ಇಟ್ಟು ಅದರ ಮೇಲೆ ಬಿಸಿಲು ಬೀಳ್ತಾ ಇದೆ ನೋಡಿ. ಹೀಗೆ ಆದಾಗ ಎಲೆಗಳ ಬಣ್ಣ ಈ ರೀತಿಯಾಗಿ ಹಳದಿ ಬಣ್ಣಕ್ಕೆ ಬರ್ತದೆ ನೋಡಿ. ನನ್ನ ಹೆಚ್ಚಿನ ಗಿಡದ ಎಲೆಗಳೆಲ್ಲ ಹಳದಿ ಬಣ್ಣಕ್ಕೆ ಬಂದಿದೆ. ಆದರೆ ಗಿಡದ ಎಲೆಗಳೆಲ್ಲ ಉದುರಿ ಹೋಗಿ ಬಾಡಿ ಹೋಗಿ ಗಿಡಗಳು ಸಾಯುವಂತೆ ಆಗಿಲ್ಲ. ಗಿಡಗಳು ಚೆನ್ನಾಗಿಯೇ ಇದೆ, ಹೊಸ ಚಿಗುರುಗಳು ಬರ್ತಾನೇ ಇದೆ. ಆದರೆ ತುಂಬ ಹೂ ಸಿಗ್ತಾ ಇಲ್ಲ, ಸ್ವಲ್ಪ ಮಟ್ಟಿಗೆ ಹೂ ಸಿಗ್ತಾ ಇದೆ. ನಿಮ್ಮ ಮನೆಯ ಮಲ್ಲಿಗೆ ಗಿಡದ ಎಲೆಗಳು ಕೂಡ ಈ ರೀತಿ ಆದರೆ ನೀವು ಭಯಪಡಬೇಕಂತ ಇಲ್ಲ. ಈಗ ನಾನು ಗ್ರೋ ಬ್ಯಾಗ್ನಲ್ಲಿ ನಟ್ಟಿರುವ ಗಿಡಗಳನ್ನು ಈ ರೀತಿಯಾದ ಟಬ್ಗಳಿಗೆ ಹಾಕ್ತಾ ಇದ್ದೇನೆ. ಹಾಗಾಗಿ ನಾನು ಸ್ವಲ್ಪ ಬ್ಯುಸಿಯಾಗಿದ್ದೇನೆ. ಸಮಯ ಸಿಕ್ಕಾಗಲೆಲ್ಲ ಒಂದೊಂದು ಗಿಡವನ್ನು ನಾನು ರೀಪಾಟಿಂಗ್ ಮಾಡ್ತಾ ಇದ್ದೇನೆ. ಹಾಗಾಗಿ ನನಗೆ ವಿಡಿಯೋ ಮಾಡಲಿಕ್ಕೆ ಅಥವಾ ವಿಡಿಯೋ ಎಡಿಟಿಂಗ್ ಮಾಡಲಿಕ್ಕೆ ಸಮಯ ಸಿಗ್ತಾ ಇಲ್ಲ. ಗಿಡದ ಎಲೆಗಳೆಲ್ಲ ಹಳದಿಯಾಗಿದೆ ಅಂತ ಹೇಳುವವರಿಗೆ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ಸಾಧ್ಯವಾದರೆ ಬೆಳಗ್ಗೆ ಬೇಗನೆ ಗಿಡಗಳಿಗೆ ನೀರನ್ನು ಹಾಕಿ, ಅಂದರೆ ಸೂರ್ಯನ ಬೆಳಕು ಗಿಡಗಳ ಮೇಲೆ ಬೀಳುವ ಮೊದಲೇ ಗಿಡಗಳಿಗೆ ಚೆನ್ನಾಗಿ ನೀರನ್ನು ಹಾಕಿ. ಹಾಗೆಯೇ ಗೊಬ್ಬರಗಳನ್ನು ನೀವು ಹಾಕದೆ ತುಂಬ ಸಮಯ ಆಗಿದ್ದರೆ ಗಿಡದ ಬುಡವನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಬಿಡಿಸಿಕೊಂಡು ನಂತರ ಗಿಡಗಳಿಗೆ ಗೊಬ್ಬರಗಳನ್ನು ಹಾಕಿ. ಕಡಲೆ ಹಿಂಡಿಯನ್ನು ನೀರಿನಲ್ಲಿ ಒಂದು ದಿನ ನೆನೆಸಿಟ್ಟು ನಂತರ ಗಿಡದ ಬುಡಗಳಿಗೆ ಹಾಕಿ. ಆಗ ಗಿಡದ ಎಲೆಗಳ ಬಣ್ಣ ಹಸಿರು ಬಣ್ಣಕ್ಕೆ ಬರ್ತದೆ. ಒಂದು ವೇಳೆ ಗಿಡದ ಎಲೆಗಳ ಬಣ್ಣ ಹಳದಿ ಬಣ್ಣಕ್ಕೆ ಬಂದು ಗಿಡದ ಎಲೆಗಳೆಲ್ಲ ಉದುರಿ ಹೋಗಿ ಗಿಡಗಳು ಸಾಯುವಂತಾದರೆ ನೀವು ಬೇರೆ ರೀತಿಯ ಆರೈಕೆಯನ್ನು ಮಾಡಬೇಕಾಗ್ತದೆ. ನಾನು ಇಲ್ಲಿ ಹೇಳಿರುವುದು ಕೇವಲ ಗಿಡದ ಎಲೆಗಳ ಬಣ್ಣ ಹಳದಿ ಬಣ್ಣಕ್ಕೆ ಬಂದಿದ್ದರೆ ಮಾತ್ರ ನೀವು ಈ ರೀತಿಯಾಗಿ ಮಾಡಿ. ಮಲ್ಲಿಗೆ ಗಿಡಗಳಲ್ಲಿ ತುಂಬ ರೀತಿಯ ರೋಗಗಳು ಕಂಡುಬರ್ತದೆ. ಒಂದೊಂದು ರೀತಿಯ ರೋಗಗಳಿಗೆ ಒಂದೊಂದು ರೀತಿಯ ಆರೈಕೆಯನ್ನು ಮಾಡಬೇಕಾಗ್ತದೆ. ಬೇರೆ ಬೇರೆ ರೀತಿಯ ಮೆಡಿಸಿನನ್ನು ಹಾಕಬೇಕಾಗ್ತದೆ. ನನಗೆ ಈ ಮಲ್ಲಿಗೆ ಕೃಷಿಯಲ್ಲಿ ಕೇವಲ 1.5ರಿಂದ 2 ವರ್ಷದ ಅನುಭವವಿದೆ. ಈ ಒಂದು ಚಿಕ್ಕ ಅವಧಿಯ ಅನುಭವದಿಂದ ನನಗೆ ತಿಳಿದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇರ್ತೇನೆ. ಈ ಗಿಡದ ಎಲೆಗಳೆಲ್ಲ ನೋಡಿ ಹಳದಿಯಾಗಿದೆ, ಹಾಗೆ ಸ್ವಲ್ಪ ಚುಕ್ಕಿಗಳು ಬರ್ತಾ ಇದೆ ನೋಡಿ, ಹೀಗೆಲ್ಲ ಆಗಿದೆ, ಹಾಗೆ ಒಣಗಿ ಹೋಗ್ತಾ ಇದೆ. ಇದನ್ನೆಲ್ಲ ನಾನು ತೆಗಿತಾ ಇದ್ದೇನೆ. ಕೆಲವೊಂದು ಗೆಲುಗಳು ಮಾತ್ರ ಒಣಗಿ ಹೋಗಿದೆ. ಹಾಗೆ ಚಿಗುರುಗಳು ನೋಡಿ, ಹೊಸ ಚಿಗುರುಗಳು ಬರ್ತಾ ಇದೆ. ಹಾಗಾಗಿ ನಾನು ಇಲ್ಲಿ ಭಯಪಡುವ ಅಗತ್ಯ ಇರುವುದಿಲ್ಲ, ಯಾಕಂದರೆ ಈ ಗಿಡದಲ್ಲಿ ಹೊಸ ಚಿಗುರುಗಳು ಬರ್ತಾ ಇದೆ. ಈ ಗಿಡದ ಎಲೆಗಳಲ್ಲಿ ಸ್ವಲ್ಪ ಚುಕ್ಕೆಗಳು ಇದ್ದರೂ ಕೂಡ ನಾನು ಯಾವುದೇ ಒಂದು ಸ್ಪ್ರೇಯನ್ನು ಹಾಕಿಲ್ಲ, ಯಾಕಂದರೆ ಬಂದಂತಹ ಹೊಸ ಚಿಗುರುಗಳು ಚೆನ್ನಾಗಿ ಬರ್ತಾ ಇದೆ, ಹಸಿರಾಗಿ ಬರ್ತಾ ಇದೆ. ಹೀಗೆ ನಾವು ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ಸ್ಪ್ರೇಯನ್ನು ಹಾಕುವ ಅವಶ್ಯಕತೆ ಇರುವುದಿಲ್ಲ. ಸ್ವಲ್ಪ ನಾವು ಗಿಡಗಳನ್ನು ಅಬ್ಸರ್ವ್ ಮಾಡ್ತಾ ಇರಬೇಕಾಗ್ತದೆ. ಗಿಡದಲ್ಲಿ ತುಂಬ ಕಾಯಿಲೆಗಳು ಕಂಡು ಬಂದರೆ ನಾವು ಸ್ಪ್ರೇಯನ್ನು ಹಾಕಬೇಕಾಗ್ತದೆ. ಇಲ್ಲಿಗೆ ನಾನು ಇಂದಿನ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.